ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ನಾರಾಯಣಪುರ ಗ್ರಾಮದಲ್ಲಿ ಸರ್ಕಾರದ ಆದೇಶದ ಮೇರೆಗೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಸರ್ಕಾರಿ ಪ್ರೌಢಶಾಲೆ ನಾರಾಯಣಪುರದಿಂದ ಪ್ರಾರಂಭಿಸಿ ಚಹಾ ಭಗವತಿ ವೃತ್ತದವರೆಗೆ ಮೆರವಣಿಗೆ ಮೂಲಕ ಸಂವಿಧಾನ ಜಾಗೃತಿ ಕಾರ್ಯಕ್ರಮ ನಡೆಯಿತು. ಇದರಲ್ಲಿ ಸಂವಿಧಾನ ಪೀಠಿಕೆ, ಸಂವಿಧಾನದ ಮೂಲಭೂತ ಹಕ್ಕುಗಳು ಸಾರ್ವಜನಿಕರಿಗೆ ತಿಳಿಸುವ ಉದ್ದೇಶದೊಂದಿಗೆ ಇಂದು ಈ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸರ್ಕಾರಿ ಶಾಲೆ ಮತ್ತು ಕಾಲೇಜಿನ ಮಕ್ಕಳು ಮೆರವಣಿಗೆ ಮೂಲಕ ಅತಿ ವಿಜೃಂಭಣೆಯಿಂದ ಸಾರ್ವಜನಿಕರಿಗೆ ಅರಿವು ಮೂಡಿಸುತ್ತಾ ರಥಯಾತ್ರೆಯೊಂದಿಗೆ ಸಾಗಿದ್ರು. ಹಾಗೆ ಬಂಜಾರ ಸಮುದಾಯದ ಮಕ್ಕಳು ತಮ್ಮ ಉಡುಗೆ ತೊಡುಗೆಯಿಂದ ನೃತ್ಯಗಳ ಮೂಲಕ ಸಂವಿಧಾನದ ಜಾಥಾ ಕಾರ್ಯಕ್ರಮಕ್ಕೆ ಮೆರುಗು ಮೂಡಿಸೋದ್ರೊಂದಿಗೆ ಸಂವಿಧಾನ ಜಾತ್ರೆಯಲ್ಲಿ ಪಾಲ್ಗೊಂಡಿದ್ರು. ಹುಣಸಗಿ ತಹಶೀಲ್ದಾರ್ ಈ ಜಾಥಾ ಯಾತ್ರೆಯು ದಿನಾಂಕ ಹದಿನೇಳರವರೆಗೆ ಪ್ರತಿಯೊಂದು ಹಳ್ಳಿ ಮತ್ತು ಪಂಚಾಯಿತಿಯ ಮೂಲಕ ಸಂವಿಧಾನ ಜಾಗೃತಿ ಮೂಡಿಸುವ ಕಾರ್ಯ ಇದಾಗಿದ್ದು, ಇದರ ಸದುಪಯೋಗವನ್ನು ಹುಣಸಗಿ ಸಾರ್ವಜನಿಕರು ಪಡೆದುಕೊಳ್ಬೇಕು ಅಂತ ತಿಳಿಸಿದ್ರು. ಜೊತೆಗೆ ಸ್ಥಳೀಯ ಸಾರ್ವಜನಿಕರು ತಮ್ಮ ಅಭಿಪ್ರಾಯವನ್ನು ಕೂಡ ಹಂಚಿಕೊಂಡ್ರು. ಈ ಸಂದರ್ಭದಲ್ಲಿ ಹುಣಸಗಿ ತಹಶೀಲ್ದಾರರಾದ ಬಸ್ಲಿಂಗಪ್ಪ ನಾಯ್ಕೋಡಿ, ತಾಲೂಕು ಪಂಚಾಯತ್ ಅಧಿಕಾರಿ ಬಸವರಾಜ ಹಿರೇಮಠ್, ಸಮಾಜ ಕಲ್ಯಾಣಾಧಿಕಾರಿ ಡಾಕ್ಟರ್ ಶ್ರುತಿ, ಕಾರ್ಮಿಕ ಇಲಾಖಾ ಅಧಿಕಾರಿ ಶಿವಪ್ಪ ಹಾಗೂ ಶಿಕ್ಷಣ ಕ್ಷೇತ್ರ ಅಧಿಕಾರಿ ಯಲ್ಲಪ್ಪ ಕುಡ್ಲೂರು, ಶಿಕ್ಷಣ ಸಂಪನ್ಮೂಲ ವ್ಯಕ್ತಿ ಮೊಹಮ್ಮದ್ ರಫಿ, ಕಲ್ಲಪ್ಪ ಜಂಜಿಗಡ್ಡಿ, ನಾರಾಯಣಪುರ ಶಾಲೆ ಮಕ್ಕಳು, ವಿವಿಧ ಸಂಘಟನೆಯ ಪದಾಧಿಕಾರಿಗಳು, ಅಧ್ಯಕ್ಷರು ಹಾಗೂ ಸಾರ್ವಜನಿಕರು ಈ ರಥಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ಕ್ಯಾಮರಾಮನ್ ಲಾಲಾ ಸಿಂಗ್ ರಾಠೋಡ್ ಜೊತೆ Shivu Rathod, N K S T V four, Hunasagi.
ನಾನು ತಹಸೀಲ್ದಾರ್ ಬಸವಲಿಂಗಪ್ಪ ನಾಯ್ಕೋಡಿ, ಹುಣಸಗಿ ತಹಸೀಲ್ದಾರ್ ಆಗಿದ್ದು, ಇವತ್ತು ಸಂವಿಧಾನ ಜಾಥಾ ಕಾರ್ಯಕ್ರಮವನ್ನ ನಾರಾಯಣಪುರ ಸರ್ಕಾರಿ ಪ್ರೌಢಶಾಲೆಯಿಂದ ಪ್ರಾರಂಭ ಮಾಡಿ ಸದ್ಯ ಅಂಬೇಡ್ಕರ್ ವೃತ್ತದಲ್ಲಿ ಜಾಥಾ ಕಾರ್ಯಕ್ರಮದ ಸಾರ್ವಜನಿಕರ ಉದ್ದೇಶಿಸಿ ಹಲವಾರು ಸಂವಿಧಾನದ ಲಾಭಗಳನ್ನ ಮತ್ತು ಸಂವಿಧಾನದ ಪ್ರಯೋಜನಗಳನ್ನ ಸಾರ್ವಜನಿಕರು ಪಡಿಬೇಕು ಮತ್ತು ಸಂವಿಧಾನ ಇರತಕ್ಕಂತ ಹಕ್ಕುಗಳು ಪ್ರತಿಯೊಬ್ಬ ಮಾನವರು ಕೂಡ ಅದನ್ನ ಸದುಪಯೋಗ ಪಡಿಸ್ಕೊಳ್ಬೇಕಂತ ಸರ್ಕಾರ ಈ ಕಾರ್ಯಕ್ರಮ ಆಗಿದೆ. ಸರ್ಕಾರ ಈ ಕಾರ್ಯಕ್ರಮವನ್ನ ಸಾರ್ವಜನಿಕರಲ್ಲಿ ಕಾನೂನಿನಲ್ಲಿ ಏನೇನು ಆ, ತಾವು ಹಕ್ಕಿನಿಂದ ಪಡಿತಕ್ಕಂತ ಕಾನೂನುಗಳಿದಾವೆ, ಅವುಗಳನ್ನ ಮನಪೂರ್ವಕವಾಗಿ ಅವನ್ನ ಮನಗಂಡು ಅದರ ಸದುಪಯೋಗ ಮತ್ತು ಲಾಭವನ್ನು ಪಡೀಲಿಕ್ಕೆ ಸರ್ಕಾರ ಇದರ ಉದ್ದೇಶಪೂರ್ವಕವಾಗಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಜನರಲ್ಲಿ ಜಾಗೃತಿಯನ್ನ ಮೂಡಿಸ್ತಾ ಇದೆ.
ಎಲ್ರಿಗೂ ನಮಸ್ಕಾರ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನ ಜಾಗೃತ ಜಾತ್ರೆ ಇದು ಯಾವಾಗ್ಲೂ ಆಗ್ಬೇಕಾಗಿತ್ತು ಸಂದ. ಯಾಕಂತಂದ್ರೆ ಇವತ್ತಿನ ದಿವಸ ಸಂವಿಧಾನ ಮುಖಾಂತರ ನಾವು ಇಲ್ಲಿ ಮಾತಾಡ್ತೀವಿ ಕೂಡ ಸಂತೋಷ. ಒಬ್ಬ ಕೆಳಮಟ್ಟದಿಂದ ಅವನು ಕೂಡ ಮತದಾನ ಹಕ್ಕು ಪಡೆದಂತ ಒಂದು ಸಂವಿಧಾನ ಸೂರ್ಯ ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಇವತ್ತಿನ ದಿವಸ ಅವರ ಒಂದು ಸಂವಿಧಾನದ ಜಾಗೃತ ಜಾತ್ರೆ ಇದು ಒಂದು ಅಚ್ಚುಮೆಚ್ಚು ಅಂದ್ರೆ ಕರ್ನಾಟಕದ ವಿಷಯಕ್ಕೆ ಒಂದು ಹೆಮ್ಮೆಯ ವಿಷಯ ಅಂದ್ರೆ ತಪ್ಪಾಗಲಾರದು. ಯಾಕಂದ್ರೆ ಇವತ್ತಿನ ದಿವಸ ನಾವು ಒಂದು ಹೆಮ್ಮೆ ಪಡುವ ವಿಷಯದ ಜೊತೆಗೆ ಒಂದು ಜಾತ್ರೆಯ ರೀತಿಯೊಂದು ನಾವು ಸಂಭ್ರಮ ಆಚರಣೆ ಮಾಡ್ತಾ ಇದ್ದೀವಿ. ಒಂದು ಶಾಲಾ ಮಕ್ಕಳು, ಶಿಕ್ಷಕರಿಂದ ಎಲ್ಲ ಸರ್ಕಾರಿ ನೌಕರರು ಇವತ್ತಿನ ದಿವಸ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಆ ಕಷ್ಟವನ್ನ ಅಂದ್ರೆ ಹತ್ತೊಂಬತ್ತು ನಲವತ್ತೆರಡು ಸ್ವತಂತ್ರ ಏನೋ ನಮ್ಗೆ ಸಿಕ್ತು, ಅವತ್ತು ರಾಜ್ಯಗಳೆಲ್ಲ ವಿಂಗಡಣೆ ಅದು. ಆ ಟೈಮಲ್ಲಿ ಜನವರಿ ಇಪ್ಪ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು ಸಂವಿಧಾನ ಜಾರಿ ಆಯ್ತು. ಅದನ್ನ ಪೂರ್ವ ತಯಾರಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕರಡು ಸಮಿತಿ ಅಧ್ಯಕ್ಷರಾಗಿದ್ರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಶ್ರುತಿ ಅಂತ. ನಾನು ತಾಲೂಕಾ ಸಮಾಜ ಕಲ್ಯಾಣ ಅಧಿಕಾರಿ. ಅಮೃತ ಮಹೋತ್ಸವದ ಪ್ರಯುಕ್ತ ಕರ್ನಾಟಕ ಸರ್ಕಾರ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಜನರಲ್ಲಿ ಸಂವಿಧಾನದ ಮಹತ್ವ ತಿಳಿಸ್ಕೊಡ್ ತಿಳಿಸ್ಕೊಡೋಗೋಸ್ಕರ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಇದರಲ್ಲಿ ಎಲ್ಲಾ ಸಾರ್ವಜನಿಕರು ಭಾಗವಹಿಸಬೇಕು ಅಂತ ನಮ್ ಕೋರಿಕೆ. ಇವತ್ತು ನಾರಾಯಣಪುರದಲ್ಲಿ ಚಾಲು ಆಗಿದೆ ಹದಿನಾಲ್ಕನೇ ತಾರೀಕು. ನಾರಾಯಣಪುರದಿಂದ ಜೋಗಣ್ಬಾವಿ, ಮಾರ್ನಾಡ್, ಬರ್ದೇವನಾಳ್, ಅದ ನಂತರ ಹದ್ರಟಗಿ, ಆಮೇಲೆ ಕೊಡೆಕಲ್ಲಲ್ಲಿ ಹೋಗಿ ಇವತ್ತಿನ ದಿವಸಕ್ಕೆ ಮುಕ್ತಾಯ ಆಗ್ತದೆ. ಮಾರನೇ ದಿನ ಮುಂದಿನ ಪಂಚಾಯತಿಗಳನ್ನ ನಾವು ಆ, ಮುಂದಿನ ಪಂಚಾಯತಿಯಲ್ಲಿ ನಾವು ಹೊರಡ್ತೀವಿ. ಸೊ ಇನ್ನೊಂದು ಕೋರಿಕೆ ಏನು ಅಂದ್ರೆ, ನಾವು ಸೆಲ್ಫಿ ಕಾರ್ನರ್ ಅಂತ ಮಾಡಿದೀವಿ. ಪ್ರತಿ ಗ್ರಾಮ ಪಂಚಾಯತಿಯಲ್ಲೂ ಅದನ್ನ ತಗೊಂಡ್ ಬರ್ತೀವಿ. ಸಾರ್ವಜನಿಕರು ದಯವಿಟ್ಟು ಅದ್ರಲ್ಲಿ ನಿಂತ್ಕೊಂಡು ಕೆಳಗಡೆ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಕೊಟ್ಟಿದ್ದೀವಿ, ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅಂತ, ಯೂಟ್ಯೂಬ್ ಅಲ್ಲೂ. ದಯವಿಟ್ಟು ನೀವು ವಿಭಿನ್ನವಾಗಿ ಅದರಲ್ಲಿ ಸೆಲ್ಫಿಗಳನ್ನ ತಗೊಂಡು ಟ್ಯಾಗ್ ಹ್ಯಾಶ್ ಟ್ಯಾಗ್ ನ ಯೂಸ್ ಮಾಡಿ ನೀವು ಅಪ್ಲೋಡ್ ಮಾಡಿದ್ರೆ ನಿಮ್ಗೆ ಬಹುಮಾನಗಳನ್ನು ಸಹ ಕೊಡ್ತಾ ಇದೀವಿ. ದಯವಿಟ್ಟು ಎಲ್ಲರೂ ಸಹಕರಿಸಬೇಕಾಗಿ ಕೋರಿಕೆ.